ಮಹಾರಾಷ್ಟ್ರದಲ್ಲಿ ಅಂಕಿ ಸಂಖ್ಯೆ ಕೂಡ ಅಷ್ಟೇ ಮುಖ್ಯವಾಗುತ್ತೆ. ಈಗಾಗಲೇ ಚುನಾವಣಾ ಅಖಾಡ ಸಿದ್ಧವಾಗಿದೆ, ಮತದಾನ ಕೂಡ ಆಗೋಗಿದೆ. ಹೀಗಾಗಿ ಅಭ್ಯರ್ಥಿಗಳ ಭವಿಷ್ಯ ಭದ್ರವಾಗಿದೆ. ಆದರೆ ಅಂಕಿಅಂಶಗಳು ಏನು ಹೇಳ್ತವೆ, ಸ್ಥಳೀಯ ವಿಚಾರಗಳು ಎಷ್ಟೆಷ್ಟು ಮುಖ್ಯವಾಗಿದೆ, ಈ ಬಾರಿಯ ಚುನಾವಣೆಯಲ್ಲಿ ಯಾವೆಲ್ಲ ಅಂಕಿಅಂಶಗಳು ಮಹತ್ವವನ್ನು ಪಡೆದುಕೊಂಡಿದೆ, ಅದನ್ನು ನೋಡೋಣ ಬನ್ನಿ.
ಕ್ರಿಕೆಟ್ ದೇವರು ಸಚಿನ್ ತೆಂಡೂಲ್ಕರ್, ಬಾಲಿವುಡ್ ಸ್ಟಾರ್ಗಳಾದ Ranbir Kapoor, Akshay Kumar, Sunil Shetty, Arjun Kapoor, John Abraham, Bollywood beauty Shraddha Kapoor, Rakul Preet Singh, Isha Koppikar, dream girl Hema Malini, Riteish Deshmukh, Genelia ದಂಪತಿ, ಹೀಗೆ ಬಾಲಿವುಡ್ ತಾರೆಯರು ಮಹಾರಾಷ್ಟ್ರದ ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ಭಾಗಿಯಾಗಿದ್ದಾರೆ. ತಮ್ಮ ಮತದಾನದ ಹಕ್ಕು ಚಲಾಯಿಸಿದ್ದಾರೆ. ಮಹಾರಾಷ್ಟ್ರ ಸಿಎಂ ಏಕನಾಥ ಶಿಂದೆ, ಡಿಸಿಎಂಗಳಾದ ಫಡ್ನವೀಸ್, ಅಜಿತ್ ಪವಾರ್, ಎನ್ಸಿಪಿ ಅಧಿನಾಯಕ Sharad Pawar, Congress ನಾಯಕ ನಾನಾ ಪಟೋಲೆ ಮತ ಚಲಾಯಿಸಿದ್ದಾರೆ. ಹೀಗೆ ಬಾಲಿವುಡ್ ಸ್ಟಾರ್ಗಳಿಂದ ಹಿಡಿದು ಕ್ರಿಕೆಟ್ ತಾರೆಯರ ತನಕ, ರಾಜಕೀಯ ಗಣ್ಯರಿಂದ ಜನಸಾಮಾನ್ಯರ ತನಕ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯಲ್ಲಿ ತಮ್ಮ ಹಕ್ಕು ಚಲಾಯಿಸಿದ್ದಾರೆ. ಮಹಾಯುತಿ ಮಹಾವಿಕಾಸ್ ಆಘಾಡಿ ಮದಗಜ ಕಾಳಗ. ಮಹಾರಾಷ್ಟ್ರ ಕಂಡು ಕೇಳರಿಯದ ಮಹಾ ರಾಜಕೀಯ ಕದನಕ್ಕೆ ಸಾಕ್ಷಿಯಾಗಿದೆ. ಒಂದು ಕಡೆ ಕೇಂದ್ರ ಮತ್ತು ರಾಜ್ಯದಲ್ಲಿ ಅಧಿಕಾರದಲ್ಲಿರುವ BJP, ಮತ್ತೊಂದು ಕಡೆ ವಿಪಕ್ಷ Congress. ಇವರ ಜೊತೆಗೆ ಹರಿದು ಇಬ್ಬಾಗವಾಗಿರುವ ಎನ್ಸಿಪಿ, ಶಿವಸೇನೆ ಬಣಗಳು. ಕಳೆದ ಬಾರಿ ಶಿವಸೇನೆ BJP ಮಿತ್ರ ಪಕ್ಷಗಳಾಗಿದ್ವು. ಆದರೆ ಈ ಬಾರಿ ಶಿವಸೇನೆ ಉದ್ಧವ್ ಬಣ Congress ಮಿತ್ರ ಪಕ್ಷ, ಶಿವಸೇನೆ ಶಿಂಧೆ ಬಣ BJP ಮಿತ್ರ ಪಕ್ಷ, ಎನ್ಸಿಪಿ ಅಜಿತ್ ಪವಾರ್ ಬಣ BJP ಯ ಮಿತ್ರ ಪಕ್ಷ, ಎನ್ಸಿಪಿ Sharad Pawar ಬಣ Congress ಮಿತ್ರ ಪಕ್ಷ. ಕಳೆದ ಬಾರಿ ಜೊತೆ ಜೊತೆಯಾಗಿ ಸ್ಪರ್ಧಿಸಿದವರು ಈ ಬಾರಿ ಬದ್ಧ ವೈರಿಗಳಾಗಿ ಕಾದಾಡಿದ್ದಾರೆ. ಯಾರದ್ದು ಯಾವ ಸಿದ್ಧಾಂತ ಅನ್ನೋ ಗೊಂದಲ, ಸೀಟು ಹಂಚಿಕೆಯ ಹಗ್ಗ ಜಗ್ಗಾಟ, ಬಂಡಾಯದ ಆರ್ಭಟ, ಕುರುಡು ಕಾಂಚಾಣದ ಕುಣಿತದ ನಡುವೆ ಮಹಾರಾಷ್ಟ್ರದ ಮತದಾನ ಮುಗಿದಿದೆ. ಮಹಾಯುತಿ ಮೈತ್ರಿಕೂಟದಲ್ಲಿ BJP ಅತಿ ಹೆಚ್ಚು ಅಂದ್ರೆ ನೂರ ನಲವತ್ತೊಂಬತ್ತು ಕ್ಷೇತ್ರಗಳಲ್ಲಿ ಸ್ಪರ್ಧಿಸಿದೆ. ಶಿವಸೇನೆ ಶಿಂಧೆ ಬಣದ ಎಂಬತ್ತೊಂದು ಸೀಟ್ಗಳಲ್ಲಿ ಮತ್ತು ಅಜಿತ್ ಪವಾರ್ ನೇತೃತ್ವದ ಎನ್ಸಿಪಿ ಐವತ್ತೊಂಬತ್ತು ಕ್ಷೇತ್ರಗಳಲ್ಲಿ ಸ್ಪರ್ಧಿಸಿದೆ. ಇನ್ನು ಮಹಾವಿಕಾಸ್ ಅಘಾಡಿ ಮೈತ್ರಿಕೂಟದಲ್ಲಿ Congress ನೂರ ಒಂದು ಕ್ಷೇತ್ರಗಳಲ್ಲಿ ಸ್ಪರ್ಧಿಸಿದರೆ ಶಿವಸೇನೆ ಉದ್ಧವ್ ಠಾಕ್ರೆ ಬಣದ ತೊಂಬತ್ತೈದು ಮತ್ತು ಎನ್ಸಿಪಿ Sharad Pawar ಬಣ ಎಂಬತ್ತಾರು ಕ್ಷೇತ್ರಗಳಲ್ಲಿ ಸ್ಪರ್ಧಿಸಿದೆ.
ಬಂಡಾಯದ ಆಟ, ಮಹಾ ಫಲಿತಾಂಶ ಬದಲಾಗುತ್ತಾ? ಮಹಾರಾಷ್ಟ್ರದಲ್ಲಿ ಬಂಡಾಯದ ಆಟ ಜೋರಾಗಿದೆ. BJP ನೇತೃತ್ವದ ಮಹಾಯುತಿ ಮತ್ತು Congress ನೇತೃತ್ವದ ಮಹಾವಿಕಾಸ್ ಅಘಾಡಿ ಎರಡೂ ಕೂಟಗಳು ಬಂಡಾಯ ಅಭ್ಯರ್ಥಿಗಳ ಬಿಸಿ ಎದುರಿಸಿವೆ. ಎರಡೂ ಮೈತ್ರಿಕೂಟದಲ್ಲಿ ಮೂರು ಪ್ರಮುಖ ಪಕ್ಷಗಳ ಸ್ಪರ್ಧೆಯಿಂದಾಗಿ ಹಲವು ಕ್ಷೇತ್ರಗಳಲ್ಲಿ ಟಿಕೆಟ್ ವಂಚಿತರು ಬಂಡಾಯ ಸಾರಿದ್ದಾರೆ. ಜೊತೆಗೆ ಸ್ವತಂತ್ರ ಅಭ್ಯರ್ಥಿಗಳು ದೊಡ್ಡ ಸಂಖ್ಯೆಯಲ್ಲಿ ಕಣದಲ್ಲಿ ಇದ್ದಾರೆ. ಇನ್ನೂರ ಎಂಬತ್ತೆಂಟು ಸ್ಥಾನಗಳು ಇರುವ ಮಹಾರಾಷ್ಟ್ರದಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮೂರು ಸಾವಿರದ ಇನ್ನೂರ ಮೂವತ್ತೊಂಬತ್ತು ಅಭ್ಯರ್ಥಿಗಳು ಸ್ಪರ್ಧಿಸಿದ್ರು. ಆದರೆ ಈ ಬಾರಿ ನಾಲ್ಕು ಸಾವಿರದ ಒಂದು ನೂರ ಮೂವತ್ತಾರು ಅಭ್ಯರ್ಥಿಗಳು ಕಣದಲ್ಲಿ ಇದ್ದಾರೆ. ಅಂದ್ರೆ ಈ ಬಾರಿ ಕಳೆದ ಬಾರಿಗೆ ಹೋಲಿಸಿದ್ರೆ ಶೇಕಡ ಇಪ್ಪತ್ತೆಂಟರಷ್ಟು ಹೆಚ್ಚು ಅಭ್ಯರ್ಥಿಗಳು ಸ್ಪರ್ಧಿಸಿದ್ದಾರೆ. ಇದರಲ್ಲಿ ಸ್ವತಂತ್ರ ಅಭ್ಯರ್ಥಿಗಳ ಸಂಖ್ಯೆ ಹೆಚ್ಚಿದೆ. ಈ ಬಾರಿ ಎರಡ್ ಸಾವಿರದ ಎಂಬತ್ತಾರು ಸ್ವತಂತ್ರ ಅಭ್ಯರ್ಥಿಗಳು ಕಣದಲ್ಲಿ ಇದ್ದಾರೆ. ನೂರ ಐವತ್ತು ಕ್ಷೇತ್ರಗಳಲ್ಲಿ ಬಂಡಾಯ ಅಭ್ಯರ್ಥಿಗಳು ಸ್ಪರ್ಧಿಸಿದ್ದಾರೆ. ಅದರಲ್ಲೂ BJP ಯ ನಲವತ್ಮೂರು ಬಂಡಾಯ ಅಭ್ಯರ್ಥಿಗಳು ಕಣದಲ್ಲಿದ್ದು, Congress ನ ಮೂವತ್ತೆರಡು ಬಂಡಾಯ ಕಲಿಗಳು ಸ್ಪರ್ಧಿಸಿದ್ದಾರೆ. ಈ ಬಂಡಾಯ ಯಾವ ಕೂಟಕ್ಕೆ ಹೆಚ್ಚು ಹಾನಿ ಮಾಡುತ್ತೆ ಅನ್ನೋದರ ಮೇಲೆ ಮಹಾರಾಷ್ಟ್ರದ ಚುನಾವಣೆಯ ಫಲಿತಾಂಶ ನಿರ್ಧಾರವಾಗಲಿದೆ ಎನ್ನಲಾಗಿದೆ. ಬಂಡಾಯ ಮತ್ತು ಸ್ವತಂತ್ರ ಅಭ್ಯರ್ಥಿಗಳ ಜೊತೆಗೆ ಸಣ್ಣ ಸಣ್ಣ ಪಕ್ಷಗಳು ಭಾರೀ ಸಂಖ್ಯೆಯಲ್ಲಿ ಸ್ಪರ್ಧಿಸಿವೆ. ಇದರಿಂದ ದೊಡ್ಡ ಪಕ್ಷಗಳಿಗೆ ಸಣ್ಣ ಪಕ್ಷಗಳು ಎಷ್ಟು ಮತ ಬಾಚಿಕೊಳ್ಳುತ್ತವೆ ಅನ್ನೋ ಆತಂಕ ಇದೆ. ಮಾಯಾವತಿಯವರ ಬಹುಜನ ಸಮಾಜವಾದಿ ಪಕ್ಷ ಇನ್ನೂರ ಮೂವತ್ತೇಳು ಕ್ಷೇತ್ರಗಳಲ್ಲಿ ಸ್ಪರ್ಧಿಸಿದೆ. ಪ್ರಕಾಶ್ ಅಂಬೇಡ್ಕರ್ ಅವರ ವಿಬಿಎ ನೂರ ತೊಂಬತ್ತೊಂಬತ್ತು ಕ್ಷೇತ್ರ, ರಾಜ್ ಠಾಕ್ರೆ ನೇತೃತ್ವದ ಎಂಎನ್ಎಸ್ ನೂರ ಮೂವತ್ತೈದು ಕ್ಷೇತ್ರಗಳಲ್ಲಿ ಸ್ಪರ್ಧಿಸಿದೆ. ಮಹಾದೇವ್ ಜಂಕರ್ ನೇತೃತ್ವದ ರಾಷ್ಟ್ರೀಯ ಸಮಾಜ ಪಕ್ಷ ನೂರ ಹತ್ತೊಂಬತ್ತು ಕ್ಷೇತ್ರಗಳಲ್ಲಿ ಸ್ಪರ್ಧಿಸಿದರೆ, ಓವೈಸಿಯ ಎಐಎಂಐಎಂ ಹದಿನೇಳು, ಭೀಮ್ ಆರ್ಮಿಯ ಚಂದ್ರಶೇಖರ್ ಆಜಾದ್ ಅವರ ಆಜಾದ್ ಸಮಾಜ್ ಪಾರ್ಟಿ ನಲವತ್ತು ಕ್ಷೇತ್ರ ಮತ್ತು ರಾಜು ಶೆಟ್ಟಿಯವರ ಸ್ವಾಭಿಮಾನಿ ಪಕ್ಷ, ಪ್ರಹಾರ್ ಜನಶಕ್ತಿ ಪಕ್ಷ, ಮಹಾರಾಷ್ಟ್ರ ಸ್ವರಾಜ್ ಪಕ್ಷವನ್ನ ಒಳಗೊಂಡ ತೃತೀಯ ರಂಗ ನೂರ ಹನ್ನೊಂದು ಕ್ಷೇತ್ರಗಳಲ್ಲಿ ಸ್ಪರ್ಧಿಸಿದೆ. ಈ ಸಣ್ಣ ಸಣ್ಣ ಪಕ್ಷಗಳು ಬಹುಮತ ಪಡೆಯುವ ಯಾವುದೇ ಅವಕಾಶ ಇಲ್ಲದಿದ್ರೂ ದೊಡ್ಡ ಪಕ್ಷಗಳ ಸೋಲು ಗೆಲುವನ್ನ ನಿರ್ಧರಿಸಲಿವೆ. ಸಮುದಾಯದ ಮತಗಳು ಹರಿದು ಹಂಚಿ ಹೋಗಲಿವೆ. ಹೀಗಾಗಿ BJP ನೇತೃತ್ವದ ಮಹಾಯುತಿ ಮತ್ತು Congress ನೇತೃತ್ವದ ಮಹಾವಿಕಾಸ್ ಆಘಾಡಿ ಕೂಟ ಈ ಸಣ್ಣ ಪಕ್ಷಗಳು ಯಾವ ರೀತಿ ಡ್ಯಾಮೇಜ್ ಮಾಡುತ್ತವೆ ಅನ್ನೋ ಚಿಂತೆಗೆ ಬಿದ್ದಿವೆ. ಇನ್ನು ಮಹಾರಾಷ್ಟ್ರದಲ್ಲಿ ಕನ್ನಡಿಗರ ಮತದಾನವೂ ನಿರ್ಣಾಯಕವಾಗಿದೆ. ಇಪ್ಪತ್ತು ಕ್ಷೇತ್ರಗಳಲ್ಲಿ ಸೋಲು ಗೆಲುವಿನ ಲೆಕ್ಕಾಚಾರದಲ್ಲಿ ಕನ್ನಡಿಗರು ಪ್ರಾಬಲ್ಯ ಮೆರೆಯಲಿದ್ದಾರೆ. ಕುರುಡು ಕಾಂಚಾಣದ ಕುಣಿತ, ಮದ್ಯ ಮಾದಕ ವಸ್ತು ಆರ್ಭಟ, ಕಂತೆ ಕಂತೆ ಹಣ, ಬ್ಯಾಗ್ ತುಂಬಾ ಕಂತೆ ಕಂತೆ ಹಣ. BJP ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ವಿನೋದ್ ತಾವ್ಡೆ ಕಂತೆ ಕಂತೆ ಹಣದ ಸಮೇತ ಸಿಕ್ಕಿ ಬಿದ್ದಿದ್ದಾರೆ. ತಾವ್ಡೆ ಮತದಾರರಿಗೆ ಹಂಚಲು ಐದು ಕೋಟಿ ತಂದಿದ್ದ ವೇಳೆ ಸಿಕ್ಕಿ ಬಿದ್ದಿದ್ದಾರೆ ಅಂತ ವಿಪಕ್ಷಗಳು ಆರೋಪಿಸಿವೆ. ಈ ಸಂಬಂಧ ತಾವ್ಡೆ ವಿರುದ್ಧ ಪ್ರಕರಣ ದಾಖಲಾಗಿದೆ. ಹೀಗೆ ಜಿದ್ದಾಜಿದ್ದಿನ ಕದನಕ್ಕೆ ಸಾಕ್ಷಿಯಾಗಿರುವ ಮಹಾರಾಷ್ಟ್ರದಲ್ಲಿ ಕುರುಡು ಕಾಂಚಾಣದ ಕುಣಿತ ಜೋರಾಗಿದೆ.
ಮಹಾರಾಷ್ಟ್ರದಲ್ಲಿ ಅಕ್ಟೋಬರ್ ಹದಿನೈದರಂದು ಚುನಾವಣಾ ನೀತಿ ಸಂಹಿತೆ ಘೋಷಣೆಯಾದ ಬಳಿಕ ಇಲ್ಲಿ ತನಕ ಇನ್ನೂರ ಐವತ್ತೆರಡು ಪಾಯಿಂಟ್ ನಾಲ್ಕು ಕೋಟಿ ಅಕ್ರಮ ಹಣ ಸೀಸ್ ಮಾಡಲಾಗಿದೆ. ಅರವತ್ಮೂರು ಪಾಯಿಂಟ್ ನಾಲ್ಕು ಏಳು ಕೋಟಿ ಮೌಲ್ಯದ ವಸ್ತುಗಳು ಸೀಸ್ ಆಗಿವೆ. ಮೂವತ್ಮೂರು ಪಾಯಿಂಟ್ ಏಳು ಮೂರು ಕೋಟಿ ಮೌಲ್ಯದ ಮೂವತ್ನಾಲ್ಕು ಲಕ್ಷ ಎಂಬತ್ತೊಂಬತ್ತು ಸಾವಿರ ಲೀಟರ್ ಮದ್ಯ ವಶಪಡಿಸಿಕೊಳ್ಳಲಾಗಿದೆ. ಮೂವತ್ತೆರಡು ಪಾಯಿಂಟ್ ಆರು ಏಳು ಕೋಟಿ ಮೌಲ್ಯದ ಮೂರು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು ಕೆಜಿ ಮಾದಕ ವಸ್ತು, ಎಂಬತ್ಮೂರು ಪಾಯಿಂಟ್ ಒಂದು ಎರಡು ಕೋಟಿ ಮೌಲ್ಯದ ಸಾವಿರದ ನಾನೂರ ಇಪ್ಪತ್ತೆಂಟು ಕೆಜಿ ತೂಕದ ಆಭರಣ ವಶಪಡಿಸಿಕೊಳ್ಳಲಾಗಿದೆ. ಇನ್ನು ಮಹಾರಾಷ್ಟ್ರದಲ್ಲಿ ಮತದಾನ ಆರಂಭವಾಗುವ ಕೆಲವೇ ಗಂಟೆಗಳ ಹಿಂದೆ ಬಿಟ್ಕಾಯಿನ್ ಹಗರಣ ಸದ್ದು ಮಾಡಿದೆ. ಎನ್ಸಿಪಿ Sharad Pawar ಬಣದ ನಾಯಕಿ ಸುಪ್ರಿಯಾ ಸುಳೆ ಮತ್ತು ಮಹಾರಾಷ್ಟ್ರ Congress ಅಧ್ಯಕ್ಷ ನಾನಾ ಪಟೋಲೆ ಕ್ರಿಪ್ಟೋ ಕರೆನ್ಸಿ ಹಗರಣದಲ್ಲಿ ಭಾಗಿಯಾಗಿದ್ದಾರೆ. ಇದೇ ಹಣವನ್ನ ಮಹಾರಾಷ್ಟ್ರ ಚುನಾವಣೆಗೆ ಬಳಸಿದ್ದಾರೆ ಅಂತ BJP ಆರೋಪಿಸಿದೆ. ಈ ಸಂಬಂಧ ಸುಪ್ರಿಯಾ ಸುಳೆ ಅವರದ್ದು ಎನ್ನಲಾದ ಆಡಿಯೋ ಬಿಡುಗಡೆ ಮಾಡಿದೆ. ಇದು ಭಾರೀ ಸಂಚಲನ ಸೃಷ್ಟಿಸಿದೆ. ಆದರೆ ಸುಪ್ರಿಯಾ ಸುಳೆ ಇದು ಸುಳ್ಳು ಆರೋಪ ಎಂದಿದ್ದಾರೆ. ನಕಲಿ ಆಡಿಯೋ ಬಿಡುಗಡೆ ಮಾಡಲಾಗಿದೆ ಅಂತ ಚುನಾವಣಾ ಆಯೋಗ ಮತ್ತು ಸೈಬರ್ ಸೆಲ್ಗೆ ದೂರು ನೀಡಿದ್ದಾರೆ. ಹೀಗೆ ಬಂಡಾಯದ ಆರ್ಭಟ, ಕುರುಡು ಕಾಂಚಾಣದ ಕುಣಿತದ ನಡುವೆ ಮಹಾರಾಷ್ಟ್ರದ ಮತದಾನ ಮುಗಿದಿದೆ. ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯ ಮತದಾನ ಮುಕ್ತಾಯವಾಗಿದೆ. ಮಹಾರಾಷ್ಟ್ರದ ನಾಲ್ಕು ಸಾವಿರದ ಒಂದು ನೂರ ಮೂವತ್ತಾರು ಅಭ್ಯರ್ಥಿಗಳ ಭವಿಷ್ಯ ಮತಯಂತ್ರದಲ್ಲಿ ಭದ್ರವಾಗಿದೆ. Bureau report, T V nine.